ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಪ್ರತಿ ತಿಂಗಳು ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಇನ್ನೇನು 2-3 ದಿವಸದಲ್ಲಿ ನಾವು ಸರಿಸುಮಾರು 3 ಜನ ಮೊಬೈಲ್ ವಿಜೇತರ ವೀಕ್ಷಕರ ಹೆಸರುಗಳನ್ನ ಘೋಷಣೆ ಮಾಡ್ಲಿಕ್ಕಿದ್ದೀವಿ. ಅದೇ ರೀತಿ 30 ಜನ ಅತಿ ಆಕರ್ಷಣೆಯ ಹಣವನ್ನ ಎಳೆಯುವಂತ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಉಡುಗೊರೆಯಾಗಿ ಕೊಡ್ಲಿದ್ದೀವಿ. ಅಂತ 30 ಜನರನ್ನ ಕೂಡ ನಾವು ವೀಕ್ಷಕರ ಹೆಸರುಗಳನ್ನ ಇನ್ನು 3-4 ದಿವಸದಲ್ಲಿ ನಾನು live ಅಲ್ಲಿ, ಇದೇ ಒಂದು live ಅಲ್ಲಿ ಅನೌನ್ಸ್ ಮಾಡ್ತೀನಿ. ನೀವು ಕೂಡ ಈ ಗಿವ್ ಅವೇ ಪ್ರೈಸ್ನ ವಿನ್ನರ್ ಆಗ್ಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಅಂದ್ರೆ ನೀವು ಕೂಡ ಬಹುಮಾನಗಳನ್ನ ಗೆಲ್ಲಬಹುದು. ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯನ್ನ ನೋಡ್ತಾ ಇದ್ರೆ ದಯಮಾಡಿ jeeth media network channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ನಲ್ಲಿ ಇರುತ್ತೆ. ಅದೇ ರೀತಿ ವಿಡಿಯೋನ ಪೂರ್ತಿ ನೋಡಿ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ವಿಡಿಯೋ ಇದಾಗಿದೆ. ಬನ್ನಿ ವೀಕ್ಷಕರೇ, ಇವತ್ತಿನ ಅತಿ ಅಪರೂಪದ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವಿಷಯ ಏನಪ್ಪಾ ಅಂತಂದ್ರೆ, ಯಾರಾದ್ರೂ ನಿಮ್ಮ ಮೇಲೆ ಏನಾದ್ರೂ ಕೆಟ್ಟ ತಂತ್ರ ಪ್ರಯೋಗವನ್ನ ಮಾಡಿಸಿದ್ರೆ ಯಾವ ಲಕ್ಷಣಗಳು ಕಾಣಿಸುತ್ತೆ, ಅದನ್ನ ಯಾವ ರೀತಿಯಾಗಿ ಕಂಡುಹಿಡಿಬಹುದು, ಪರಿಹಾರಗಳು. ಸೊ ತುಂಬಾ ಯೂಸ್ಫುಲ್ ವಿಡಿಯೋ ಇದು. ಯಾಕೆಂದ್ರೆ ಈ ವಿಡಿಯೋವನ್ನ ನೀವು ಪೂರ್ತಿ ನೋಡಿದ್ದೇ ಆದಲ್ಲಿ ನಿಮ್ಮ ಮೇಲೆ ಏನಾದ್ರೂ ಕೆಟ್ಟ ತಂತ್ರ ಪ್ರಯೋಗಗಳನ್ನ ಯಾರಾದ್ರೂ ಪ್ರಯೋಗಿಸಿದ್ರೆ ಅದರ ಲಕ್ಷಣಗಳು ನಮ್ಮ ದೇಹದಲ್ಲಿ ಯಾವ ರೀತಿ ಗೋಚರ ಆಗುತ್ತೆ, ನಮ್ಮ ಜೀವನದಲ್ಲಿ ಯಾವ ರೀತಿ ಅಡೆತಡೆಗಳಾಗುತ್ತೆ, ಯಾವ ರೀತಿ ಫೇಲ್ಯೂರ್, ಯಾವ ರೀತಿ ಒಂದು ಸೋಲು ಎದುರಿಗೆ ನಿಲ್ಲುತ್ತೆ, ಅದರ ಲಕ್ಷಣಗಳನ್ನ ನಾನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀನಿ. ತುಂಬಾ ಯೂಸ್ಫುಲ್ ಆದಂತಹ ಸಂಚಿಕೆ ಇದೆ. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ. ನೋಡಿ, ಬೆಂಗಳೂರಿನ ಸಮೀಪ ಯಲಹಂಕ ಅಂತ ಇದೆ. ಯಲಹಂಕದಿಂದ ಮುಂದೆ ರಾಜನಕುಂಟೆ ಇದೆ. ಅಲ್ಲಿ ನಿಮಗೆ ಚೊಕ್ಕನಹಳ್ಳಿ ಅಂತ ಒಂದು ಶ್ರೀಕೃಷ್ಣ ಕ್ಷೇತ್ರ ಬರುತ್ತೆ. ಅಲ್ಲಿ ದಕ್ಷಿಣ ಭಾರತದಲ್ಲಿಯೇ ಪ್ರಖ್ಯಾತವಾದಂತ ಶ್ರೀ ದಕ್ಷಿಣ ಕಾಳಿಕಾದೇವಿ ಪೀಠ ಇದೆ. ಅಲ್ಲಿ ಅತ್ಯಂತ ಶಕ್ತಿಶಾಲಿ ಅಮ್ಮನವರ ದೇವಸ್ಥಾನ ಇದೆ. ಅಲ್ಲಿಗೆ ಒಂದು ಸಾರಿ ಭೇಟಿ ನೀಡಿ ನಿಮ್ಮ ಜೀವನಕ್ಕೆ ಬಂದಂತ ಸಾಕಷ್ಟು ಕಷ್ಟಗಳನ್ನ ನೀವು ಹೊಡೆದುರುಳಿಸಬಹುದು. ಅಂತ ಪವರ್ಫುಲ್ ದೇವಸ್ಥಾನ ಇದೆ. ನಾನು ಕೂಡ ಆಗಾಗ ಹೋಗ್ತಾ ಇರ್ತೀನಿ. ಅತ್ಯಂತ ಶಕ್ತಿಶಾಲಿ ದೇವಸ್ಥಾನ. ಅಲ್ಲಿ ಡಾಕ್ಟರ್ ಅರುಣ್ ಗುರೂಜಿ ಅಂತ ಧರ್ಮದರ್ಶಿಗಳಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ತಾವು ಸಾಕಷ್ಟು ಜೀವನದಲ್ಲಿ ಬದಲಾವಣೆ ಕಾಣಬಹುದು. ಆ ಒಂದು ಸ್ಕ್ರೀನ್ ಶಾಟ್ ಅನ್ನ ಇಲ್ಲಿ ತೋರಿಸ್ತೀನಿ. ಅದು ಅಲ್ಲದೆ ಅವರು ಹುಣ್ಣಿಮೆ ಅಮಾವಾಸ್ಯೆಗೆ ಪ್ರತ್ಯಂಗಿರ ಹೋಮವನ್ನ ಮಾಡ್ತಾ ಇರ್ತಾರೆ. ಶತ್ರುನಾಶಕ್ಕಾಗಿ, ಜೀವನದಲ್ಲಿ ಏಳಿಗೆಗಾಗಿ ಭಾಗವಹಿಸಿ ನಿಮ್ಮ ಅದೃಷ್ಟವನ್ನ ಬದಲಾಯಿಸಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸ್ಕ್ರೀನ್ ಶಾಟ್ ಅನ್ನ ತೋರಿಸ್ತೀನಿ, ತೆಗೆದಿಟ್ಕೊಳ್ಳಿ. ಇಲ್ಲಿ ಡಾಕ್ಟರ್ ಅರುಣ್ ಗುರೂಜಿ ಅವರ ನಂಬರ್ ಅನ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ದಯಮಾಡಿ ಇದನ್ನ ಸೇವ್ ಮಾಡಿ ಇಟ್ಕೊಂಡು ಮುಂದೆ ನಿಮಗೆ ಬೇಕಾಗಿರುತ್ತೆ ಇದನ್ನ ಅವ್ರಿಗೆ ಕರೆ ಮಾಡಿ ಸಾಕಷ್ಟು ದೋಷಗಳಿಗೆ ಇಲ್ಲಿ ಪರಿಹಾರ ಸಿಗುತ್ತೆ. ಒಂದ್ಸಲ ಹೋಗಿ ಬರೋದಕ್ಕೆ ಮರಿಬೇಡಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಏನಪ್ಪಾ ಅಂತಂದ್ರೆ, ಯಾವುದಾದ್ರೂ ಶತ್ರುತ್ವದಿಂದ ನೋಡಿ, ಈಗಿನ ಕಾಲದಲ್ಲಿ ಹೇಗೆ ಆಗಿದೆ ಅಂತಂದ್ರೆ, ನೀವು ಒಂದು ಒಳ್ಳೆಯ ಬಟ್ಟೆಯನ್ನ ಹಾಕಿದ್ರೂ ಕೂಡ ನಿಮ್ಮ ಶತ್ರುಗಳಿಗೆ ಆಗಿ ಬರೋದಿಲ್ಲ. ನೀವು ಒಂದು ಒಳ್ಳೆಯ ಬಟ್ಟೆ ಹಾಕಿ, ಒಂದು ಒಳ್ಳೆಯ ಊಟ ಮಾಡಿ, ನೀವು ಒಂದು ಒಳ್ಳೆಯ ಗಾಡಿಯಲ್ಲಿ ಓಡಾಡಿ, ನೀವೊಂದು ಸೈಟ್ ಅನ್ನ ತಗೊಳ್ಳಿ, ನೀವೊಂದು ಮನೆಯನ್ನ ತಗೊಳ್ಳಿ, ನೀವು ಗೋಲ್ಡ್ ಅನ್ನ ಪರ್ಚೇಸ್ ಮಾಡಿ, ಅವರಿಗೆ ಯಾವುದು ಆಗಿ ಬರೋದಿಲ್ಲ. ಕಣ್ಣು ಕುಕ್ಕುತ್ತೆ. ಹೇಗಾದ್ರೂ ಮಾಡಿ ನಿಮ್ಮ ಕಾಲನ್ನ ಹಿಡಿದು ಎಳೆದು ಜೀವನದಲ್ಲಿ ನಿಮ್ಮನ್ನ ಕೆಳಗೆ ಬೀಳಿಸಿ ತುಳಿದು ಅವರು ಮುಂದೆ ಹೋಗ್ಬೇಕು, ನೀವು ಉದ್ಧಾರ ಆಗ್ಬಾರ್ದು ಅನ್ನೋ ಕೆಟ್ಟ ಭಾವನೆ ಅವರಲ್ಲಿರುತ್ತೆ. ಹಾಗಾದ್ರೆ ಅವ್ರೇನ್ ಮಾಡ್ತಾರೆ, ನಿಮಗೆ ಗೊತ್ತಾಗದ ಹಾಗೆ ಕೆಲವೊಂದು ತಂತ್ರ ಪ್ರಯೋಗಗಳನ್ನ ಮಾಡ್ತಾರೆ. ಅವರು ಆ ಪ್ರಯೋಗಗಳನ್ನ ಯಾವ ರೀತಿ ಮಾಡ್ತಾರೆ, ನಿಮಗೆ ಯಾವ ರೀತಿ ಅವರು ಟಾರ್ಗೆಟ್ ಅನ್ನ ಮಾಡ್ತಾರೆ, ಯಾವ ವಸ್ತುಗಳ ಮುಖಾಂತರ ಟಾರ್ಗೆಟ್ ಅನ್ನ ಮಾಡ್ತಾರೆ, ಅದನ್ನ ಎಳೆ ಎಳೆಯಾಗಿ ಬಿಡಿಸಿಡ್ತೀನಿ. ಕೇರ್ಫುಲ್ ಆಗಿ ಕೇಳ್ಕೊಳ್ಳಿ. ಮುಂದೆ ನಿಮಗೆ ಈ ರೀತಿಯ ಸಿಚುವೇಶನ್ ಕಂಡು ಬಂದ್ರೆ ಅಲರ್ಟ್ ಆಗ್ಬಹುದು, ನಿಮ್ಮ ಶತ್ರುಗಳಿಂದ ಬಚಾವಾಗಬಹುದು. ಯಾರಾದ್ರೂ ನಿಮಗೆ ಮಾಡಿಸೋದಕ್ಕೆ ನೋಡಿದ್ರೆ ಅದರಿಂದ ಇಮ್ಮಿಡಿಯೇಟ್ ಹೊರಗೆ ಬರ್ಬೋದು. ಬನ್ನಿ ಒಂದೊಂದಾಗಿ ಹೇಳ್ತೀನಿ ನೋಡಿ. ಇತ್ತೀಚೆಗೆ ನೀವು ಕೇಳ್ತಾ ಇರ್ಬೋದು, ಅವ್ರಿಗೆ ಅವ್ರು ಮಾಡಿಸಿದ್ರಂತೆ, ಅಥವಾ ಪರ್ಸನಲ್ ಆಗಿ ಅವ್ರು ಹೇಳ್ತಿರ್ತಾರೆ, ನನಗೆ ಅವ್ರು ಹಿಂಗ್ ಮಾಡಿಸಿದ್ರು ಅಥವಾ ಗೊತ್ತಿಲ್ಲದವ್ರು ಮಾಡಿಸಿದ್ರು, ನನ್ನ ಜೀವನದಲ್ಲಿ ಹಿನ್ನಡೆ ಆಯ್ತು, ನನಗೆ ಯಾಕೋ ಆರೋಗ್ಯ ಸರಿ ಇಲ್ಲ, ಸುಮಾರು ಹಾಸ್ಪಿಟಲ್ ಸುತ್ತೀನಿ, ಎಲ್ಲ ಕಡೆ ರಿಪೋರ್ಟ್ ಸರಿ ಬರುತ್ತೆ, ಬಟ್ ಯಾಕೋ ಆರೋಗ್ಯ ಸರಿ ಇರಲ್ಲ, ಹಾಗೆ ಹೀಗೆ ಕೇಳ್ತಾನೆ ಇರ್ತೀರ. ನೋಡಿ, ಈ ಜನರಿಗೆ ಈ ಕೆಟ್ಟ ದೃಷ್ಟಿ ಅಂದ್ರೆ ಪ್ರಕೃತಿಯಲ್ಲಿ ಎರಡು ರೀತಿಯ ಎನರ್ಜಿ ಇರುತ್ತೆ. ಒಂದು ಪಾಸಿಟಿವ್ ಎನರ್ಜಿ, ಮತ್ತೊಂದು ನೆಗೆಟಿವ್ ಎನರ್ಜಿ. ಈ ನೆಗೆಟಿವ್ ಎನರ್ಜಿಯನ್ನ, ಕೆಟ್ಟ ಶಕ್ತಿಗಳನ್ನ ಉಪಯೋಗಿಸ್ಕೊಂಡು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಯಾರ ಮೇಲೆ ಶತ್ರುತ್ವ ಸಾಧಿಸ್ತಿರ್ತಾರಲ್ಲ ಅವರ ಮೈಗೆ ಅದನ್ನ ಪ್ರವೇಶ ಮಾಡಿಸ್ತಾರೆ. ಅವರ ಔರಾಕ್ಕೆ ಅದೇನಾಗುತ್ತೆ, ಎಫೆಕ್ಟ್ ಆಗುತ್ತೆ. ಆಗ ಒಂದು ಯಾರು ಆ ದುಷ್ಟ ಶಕ್ತಿಯ ಪ್ರಭಾವಕ್ಕೆ ಒಳಗಾಗಿರ್ತಾರೆ ಅವರಲ್ಲಿ ಕೆಲವೊಂದು ಬದಲಾವಣೆಗಳು ಕಾಣ್ತಾ ಹೋಗುತ್ತೆ. ಆದ್ರೆ ಯಾರು ಮಾಡಿಸಿದ್ದಾರೆ ಅಂತ ಗೊತ್ತಾಗಲ್ಲ, ಬಟ್ ಲಕ್ಷಣಗಳು ಹೇಗಿದೆ ಅಂತ ಕಂಡು ಹಿಡಿಬಹುದು. ಅದನ್ನ ನೋಡಿ, ಪರಿಹಾರಗಳನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಾಳೆನೇ ಕೊಡ್ತೀನಿ. ಬಟ್ ಲಕ್ಷಣಗಳ ಬಗ್ಗೆ ಹೇಳ್ತೀನಿ ನೋಡಿ ಏನಾಗುತ್ತೆ. ಈ ರೀತಿಯಾಗಿ ಯಾರಾದ್ರೂ ಒಬ್ಬ ವ್ಯಕ್ತಿಯ ಮೇಲೆ ಕೆಟ್ಟ ಪ್ರಯೋಗಗಳನ್ನ ಮಾಡಿಸಿದ್ರೆ ಏನಾಗುತ್ತೆ? ಇದ್ದಕ್ಕಿದ್ದಂತೆ ನಾಡಿ ಅಂತ ಏನ್ ಹೇಳ್ತೀವಿ, ನಾಡಿಯ ವೇಗ ಜಾಸ್ತಿ ಆಗುತ್ತೆ. ನೀವು ನೋಡಿರಬಹುದು, ನಾಡಿ ಸಾಮಾನ್ಯವಾಗಿ ಮಿಡಿತ ಇರುತ್ತೆ, ನಾಡಿ ಮಿಡಿತ ಇಮ್ಮಿಡಿಯೇಟ್ಲಿ ಜಾಸ್ತಿ ಆಗೋದು. ಆಮೇಲೆ ಉಸಿರಾಟ, ಯಾವ ವ್ಯಕ್ತಿಯ ಮೇಲೆ ಪ್ರಭಾವ ಆಗಿರುತ್ತೆ, ನೆಗೆಟಿವ್ ಎಫೆಕ್ಟ್ ಆಗಿರುತ್ತೆ, ತಂತ್ರ ಮಂತ್ರದ ಪ್ರಭಾವ ಆಗಿರುತ್ತೆ, ಅಂದ್ರೆ ಕೆಟ್ಟ ಶಕ್ತಿಯ ಪ್ರಭಾವ ಯಾರಿಗಾದ್ರೂ ಮಾಡಿಸಿದ್ರೆ ಅವ್ರ ಮೇಲೆ ಏನಾಗುತ್ತೆ ಅಂದ್ರೆ ಉಸಿರಾಟ ಜಾಸ್ತಿ ಆಗೋದು, ಓಡ್ ಬಂದು ಕೂತ್ಕೊಂಡಿರ್ತಾರಲ್ಲ, ಈ ರೀತಿಯಾದಂತಹ ಒಂದು ಉಸಿರಾಟ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗ್ಬಿಡುತ್ತೆ. ಹಾರ್ಟ್ ಬೀಟ್ ಅನ್ಯಾಚುರಲ್ ಆಗಿ ತುಂಬಾ ಹಾರ್ಟ್ ಬೀಟ್ ಜಾಸ್ತಿ ಆಗುವಂಥದ್ದು, ನಾಡಿ ಮಿಡಿತ ಜಾಸ್ತಿ ಆಗುವಂಥದ್ದು, ಇದ್ದಕ್ಕಿದ್ದಂಗೆ ಉಸಿರಾಟ ಜಾಸ್ತಿ ಆಗುವಂಥದ್ದು. ಆಮೇಲೆ ಏನಾಗುತ್ತೆ ಅಂತಂದ್ರೆ ಅವರಿಗೆ ಯಾವ ಕೆಲಸದಲ್ಲೂ ಕೂಡ ಇಂಟ್ರೆಸ್ಟ್ ಇರಲ್ಲ, ಸುಮ್ಮನೆ ಮಲಗೇ ಇರ್ಬೇಕನ್ಸುತ್ತೆ. ಫುಲ್ ಆಕ್ಟಿವ್ ಆಗಿದ್ದಂತ ವ್ಯಕ್ತಿ ಫುಲ್ ಡಲ್ ಆಗ್ಬಿಡ್ತಾನೆ, ಯಾವ ಕೆಲಸದಲ್ಲೂ ಇಂಟ್ರೆಸ್ಟ್ ತೋರಿಸಲ್ಲ. ಆಮೇಲೆ ಒಳ್ಳೆ ಶರೀರ ಅಂದ್ರೆ ಒಳ್ಳೆಯ ಒಂದು ಧ್ವನಿ ಇರುತ್ತೆ, ಒಳ್ಳೆಯ ಒಂದು ಶರೀರ ಇರುತ್ತೆ, ಕಟ್ಟುಮಸ್ತಾಗಿರ್ತಾರೆ. ಅವ್ರ ಮೇಲೆ ಏನಾದ್ರೂ ಬೇರೆಯವರು ಪ್ರಯೋಗ ಮಾಡಿದ್ರೆ, ಕೆಟ್ಟ ಪ್ರಯೋಗ, ಅವರು ತುಂಬಾ ಫಿಸಿಕಲಿ ವೀಕ್ ಆಗ್ತಾ ಬರ್ತಾರೆ. ತೂಕ ಸಡನ್ ಆಗಿ ಕಡಿಮೆ ಆಗ್ತಾ ಬರುತ್ತೆ, ಊಟ ಸೇರೋದಿಲ್ಲ, ರಾತ್ರಿ ನಿದ್ದೆ ಬರೋದಿಲ್ಲ, ಈ ರೀತಿಯಾದಂತಹ. ಆಮೇಲೆ ಕೈಕಾಲು ಸೆಳೆತ, ಕೆಟ್ಟ ಕೆಟ್ಟ ಭಯಾನಕ ಕನಸುಗಳು ಬರುತ್ತೆ. ಮೇಲಿನಿಂದ ಬೆಟ್ಟದಿಂದ ಯಾರೋ ತಳ್ಳಿದ ಹಾಗೆ, ಅಥವಾ ಮೇಲಿಂದ ಕೆಳಗಡೆ ಬಿದ್ದ ಹಾಗೆ, ಒಂದು ಬಾವಿಯಲ್ಲಿ ಬಿದ್ದ ಹಾಗೆ, ಅಥವಾ ಇನ್ನು ಕ್ರೂರ ಮೃಗಗಳು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ ಹಾಗೆ ರಾತ್ರಿ ಈ ತರ ಎಲ್ಲ ಕೆಟ್ಟ ಕೆಟ್ಟ ಕನಸುಗಳು ಬೀಳುತ್ತೆ. ಅದೇ ರೀತಿ ಅವರು ಸೈಕಾಲಜಿಕಲಿ ಕೂಡ ವೀಕ್ ಆಗ್ತಾ ಹೋಗ್ತಾರೆ. ತುಂಬಾ ಅಂದ್ರೆ ತುಂಬಾ ಕಣ್ಣು ಕೆಳಗಡೆ ಕಪ್ಪು ವರ್ತುಲ, ಅಂದ್ರೆ ಕಪ್ಪು ಈ ರೀತಿ ಕಲೆ ಆಗ್ಬಿಡುತ್ತೆ. ಆಮೇಲೆ ಊಟದಲ್ಲಿ ಆಗಾಗ ಕೂದಲು ಸಿಗ್ತಾ ಇರುತ್ತೆ, ಮನೆಯಲ್ಲಿ ಮಾಡಿದಂತ ಅನ್ನ ಕೆಂಪಾಗತ್ತೆ, ಹೇರ್ ಲಾಸ್ ಆಗತ್ತೆ, ಸಿಕ್ಕಾಪಟ್ಟೆ ಧನ ನಷ್ಟ ಅಂದ್ರೆ ಇಮಿಡಿಯೇಟ್ಲಿ ಹಣಕಾಸಿನ ನಷ್ಟ ಆಗತ್ತೆ, ಕೆಲಸನೇ ಹೊರಟು ಹೋಗುತ್ತೆ, ಅಂದ್ರೆ ಜಾಬ್ ಹೊರಟು ಹೋಗುತ್ತೆ, ವ್ಯಾಪಾರ ವ್ಯವಹಾರ ಸಡನ್ ಆಗಿ ಲಾಸ್ ಆಗುತ್ತೆ. ತುಂಬಾ ಅಂದ್ರೆ ತುಂಬಾ ಕೆಟ್ಟ ಕೆಟ್ಟ ಜೀವನದಲ್ಲಿ ಘಟನೆಗಳು ನಡೆಯೋದಕ್ಕೆ ಶುರುವಾಗುತ್ತೆ. ಹಾಗಾದ್ರೆ ಇದನ್ನ ಆಗಿದೆಯಾ ಇಲ್ವಾ ಅಂತ ಪ್ರಯೋಗ ಹೇಗೆ ನಾವು ಅಕ್ಯುರೇಟ್ ಆಗಿ ಕಂಡು ಹಿಡಿಬಹುದು ಅಂತಂದ್ರೆ, ಏನ್ ಮಾಡಿ, ನಿಮ್ಮ ಹಾಸಿಗೆಯ ಬಳಿ ಒಂದು ತಾಮ್ರದ ಚೊಂಬು, ಸ್ಟೀಲಿನ ಚೊಂಬು, ಯಾವ್ದಾದ್ರೂ ಚೊಂಬು ತಂಬಿಗೆಯಲ್ಲಿ ನೀರನ್ನ ತುಂಬಿ ಇಟ್ಟು ಬಿಡಬೇಕು. ನಿಮಗೆ ಯಾವ ವ್ಯಕ್ತಿಯ ಮೇಲೆ ಆ ಪ್ರಯೋಗ ಆಗಿದೆ ನಿಮ್ಮ ಮನೆಯಲ್ಲಿ ಸದಸ್ಯರ ಮೇಲೆ ಅಂತ ಡೌಟ್ ಬರುತ್ತಲ್ಲ, ಆ ವ್ಯಕ್ತಿ ರಾತ್ರಿ ಮಲಗಿದಾಗ ಅವರ ಹಾಸಿಗೆಯ ಪಕ್ಕ ಒಂದು ತಾಮ್ರದ ಚೊಂಬು ಅಥವಾ ಸ್ಟೀಲಿನ ಚೊಂಬಲ್ಲಿ ನೀರನ್ನ ತುಂಬಿಟ್ಟು ಬಿಡಿ. ಬೆಳಗ್ಗೆ ಎದ್ದು ಆ ನೀರನ್ನ ನೀವು ಯಾವ್ದಾದ್ರೂ ಒಂದು ಗಿಡಕ್ಕೆ ಹಾಕ್ಬೇಕು, ಒಂದೇ ಗಿಡಕ್ಕೆ ಹಾಕ್ಬೇಕು, ನಿರಂತರವಾಗಿ 8 ದಿವಸ ಹಾಕ್ಬೇಕು. ಒಂದ್ ದಿವಸ ಈ ಗಿಡಕ್ಕೆ ಹಾಕಿದ್ವಿ, ಇನ್ನೊಂದ್ ದಿವಸ ಆ ಗಿಡಕ್ಕೆ ಅಲ್ಲ, ಒಂದೇ ಗಿಡಕ್ಕೆ ಹಾಕಿ.
8 ದಿವಸ ಹಾಕಿ. ಆ 8 ದಿವಸದ ನಂತರವೂ ಆ ಗಿಡ ಹಚ್ಚು ಹಸಿರಾಗೆ ಇತ್ತು ಅಂತಂದ್ರೆ ಆ ವ್ಯಕ್ತಿಯ ಮೇಲೆ ಯಾವ ಪ್ರಯೋಗ ಆಗಿಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ. ಒಂದು ಅಫರ್ಮೇಶನ್ ಕೂಡ ಮಾಡ್ಕೋಬಹುದು. ಆ ವ್ಯಕ್ತಿ ಯಾರಿಗೆ ತೊಂದರೆ ಆಗಿದೆ ಅವರು ನೀರನ್ನ ರಾತ್ರಿ ಏನು ಹಾಸಿಗೆ ಪಕ್ಕಕ್ಕೆ ಇಟ್ಕೋತಾರಲ್ಲ, ನನಗೇನಾದ್ರೂ ಯಾರಾದ್ರೂ ಮಾಡಿಸಿದ್ರೆ, ತೊಂದರೆ ಆಗಿದ್ರೆ ನನ್ನ ಮೈಯಲ್ಲಿರುವಂತ ನೆಗೆಟಿವ್ ಎನರ್ಜಿ ಆ ನೀರಿಗೆ ಹೋಗ್ಬಿಡ್ಲಿ ಅಂತ ಅಫರ್ಮೇಶನ್ ಮಾಡ್ಕೋಬೇಕು. ನೆಕ್ಸ್ಟ್ ದಿನ ಆ ನೀರನ್ನ ಮರಕ್ಕೆ ಹಾಕಿದ್ರೆ ಮರ ಒಣಗಬಾರ್ದು. ಮರ ಒಣಗಿದ್ರೆ ಇವ್ರಿಗೇನೋ ಎಫೆಕ್ಟ್ ಆಗಿದೆ ಅಂತ ಅರ್ಥ. 7-8 ದಿವಸವೂ ನೀರ್ ಹಾಕಿದ್ರು ಆ ಮರ ಹಾಗೇ ಇತ್ತು ಅಂತಂದ್ರೆ ಅವ್ರಿಗೆ ಏನು ಆಗಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅಥವಾ ಒಣಗಿದ್ರೆ 2-3 ದಿವಸದಲ್ಲೇ ಒಣಗ್ಬಿಡುತ್ತೆ, ಅಂದ್ರೆ ಅವ್ರಿಗೇನೋ ಪ್ರಾಬ್ಲಮ್ ಆಗಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆ ನಂತರ ಇನ್ನೂ ಒಂದೇನ್ ಮಾಡ್ಕೋಬಹುದು ಅಂತಂದ್ರೆ, ಒಂದು 2-3 ನಿಂಬೆ ಹಣ್ಣನ್ನ, ತಿಳಿ ಹಳದಿ ನಿಂಬೆ ಹಣ್ಣು, ಕಲೆ ಇರಬಾರ್ದು, ಫ್ರೆಶ್ ಆಗಿರೋ ನಿಂಬೆ ಹಣ್ಣನ್ನ ಆ ವ್ಯಕ್ತಿ ಮಲಗುವ ಮಂಚದ ಕೆಳಗಡೆ ಇಟ್ಟು ಬಿಡಬೇಕು ರಾತ್ರಿ ಟೈಮು. ಬೆಳಗ್ಗೆ ಎದ್ದು ನೋಡಿದಾಗ ಆ ನಿಂಬೆ ಹಣ್ಣೇನಾದ್ರೂ ಕೊಳತು ಹೋಗಿದ್ರೆ, ಅಥವಾ ಫುಲ್ ಮುದುಡಿ ಹೋಗಿದ್ರೆ, ಅಥವಾ ಹಳದಿ ಇದ್ದದ್ದು ಪೂರ್ತಿ ಒಣಗಿದ್ರೆ ಅದಕ್ಕೆ ಅಫರ್ಮೇಶನ್ ಕೊಡ್ಬೇಕು. ಈ ವ್ಯಕ್ತಿಯ ಮೈ ಮೇಲೆ ಯಾರಾದ್ರೂ ಏನಾದ್ರೂ ಮಾಡಿಸಿದ್ರೆ, ತೊಂದರೆ ಇದ್ರೆ ಆ ನಿಂಬೆ ಹಣ್ಣು ಒಣಗ್ ಹೋಗ್ಲಿ, ಕೊಳತ್ ಹೋಗ್ಲಿ ಅಥವಾ ಮುದುಡಲಿ ಅಂತ ಹೇಳಿದ್ರೆ ಅದನ್ನ ಎಳ್ಕೊಳ್ಳಿ ಅಂತ ಹೇಳ್ಬೇಕು. ಅವ್ರ ಮೈಯಲ್ಲಿರುವ ನೆಗೆಟಿವ್ ಎನರ್ಜಿಯನ್ನ ಆ ನಿಂಬೆ ಹಣ್ಣುಗಳೆಲ್ಲ ಎಳ್ಕೊಂಡ್ಬಿಡುತ್ತೆ. ಅದು ಕೂಡ ಒಂದು ಸೂಚನೆ ಕೊಡುತ್ತೆ ಆ ವ್ಯಕ್ತಿಗೆ ಏನೋ ತೊಂದರೆಯಾಗಿದೆ ಅನ್ನೋದನ್ನ. ಹಾಗಾದ್ರೆ ಇನ್ನೂ ಒಂದು, ಈ ತಂತ್ರ ಮಂತ್ರ ಪ್ರಯೋಗಗಳನ್ನ ಯಾವ ರೀತಿ ನಿಮ್ಮ ದೇಹದಲ್ಲಿ ಸೇರಿಸ್ತಾರೆ ಅನ್ನೋದ್ರ ಬಗ್ಗೆ ನಾನೊಂದು ಮಾಹಿತಿ ಕೊಡ್ತೀನಿ. ಅದೇನಪ್ಪಾ ಅಂದ್ರೆ, ವಿಶೇಷವಾಗಿ ಸಿಹಿ ಬಣ್ಣ ಅಂದ್ರೆ ಸ್ವೀಟ್ಸ್ಗಳ ಮುಖಾಂತರ ನಿಮಗೆ ಅದನ್ನ ಆಹಾರದಲ್ಲಿ ಹಾಕೊಡ್ತಾರೆ. ಯಾಕೆಂದ್ರೆ ವಿಶೇಷವಾಗಿ ಬಿಳಿ ಬಣ್ಣದ ಸ್ವೀಟ್ ಅಲ್ಲಿ ಅದನ್ನ ಹಾಕಿ ಕೊಡ್ತಾರೆ. ನನಗೆ ಜಾಬ್ ಸಿಕ್ತು, ನಾನು ಸೈಟ್ ತಗೊಂಡೆ, ನಾನು ಮನೆ ಪರ್ಚೇಸ್ ಮಾಡಿದೆ, ನಾನು ಗಾಡಿ ತಗೊಂಡೆ ಅಂತ ಹೀಗೆ ಏನಾದ್ರೂ ಮಾಡಿ ನಿಮಗೆ ಅದನ್ನ ತಿನ್ನೋದಕ್ಕೆ ಕೊಡ್ತಾರೆ. ನೀವು ಪಾಪ ಅದನ್ನ ಅಮಾಯಕರ ತರ ತಿಂದ್ಬಿಟ್ರೆ ಮುಗ್ದು ಹೋಯ್ತು. ಅವರು ನಿಮ್ಮ ಮೇಲೆ ಏನಾದ್ರೂ ಮಾಡಿಸುವಂತಹ ಸಾಧ್ಯತೆಗಳು 100ಕ್ಕೆ 100 ಇರುತ್ತೆ. ಹಾಗಾಗಿ ಆ ಸ್ವೀಟ್ ನಿಮಗೆ ಡೌಟ್ ಬಂತ, ಯಾರಾದ್ರೂ ಸ್ವೀಟ್ ಕೊಟ್ರೆ ಅದನ್ನ ಒಂದ್ ಸ್ವಲ್ಪ ಮುರಿದ್ಬಿಟ್ಟು ಅವ್ರಿಗೆ ವಾಪಸ್ ಅದನ್ನ ತಿನ್ಸೋದಕ್ಕೆ ಪ್ರಯತ್ನ ಮಾಡಿ. ಅದರಲ್ಲಿ ಯಾವ ತೊಂದರೆ ಇಲ್ಲ ಅಂದ್ರೆ ಎದುರಿಗೆ ಕೊಟ್ಟಂತ ವ್ಯಕ್ತಿ ತಿಂತಾನೆ, ಆಗ ನೀವು ಸೇಫ್ ಆಗಿ ತಿನ್ಬೋದು. ಅಕಸ್ಮಾತ್ ಆತ ತಿನ್ಲಿಲ್ಲ, ತಿನ್ನೋದಕ್ಕೆ ಹಿಂದು ಮುಂದೆ ನೋಡ್ದ ಅಂದ್ರೆ ನೀವು ಕೂಡ ಆ ಸ್ವೀಟ್ ಅನ್ನ ತಿನ್ನಬೇಡಿ, ಯಾಕೆಂದ್ರೆ ಅದರಲ್ಲಿ ಪ್ರಾಬ್ಲಮೆಟಿಕ್ ಇರುತ್ತೆ. ಅದೇ ರೀತಿ ಇನ್ನೊಂದೇನಪ್ಪಾ ಅಂತಂದ್ರೆ ಹೂಗಳನ್ನ ಕೊಡ್ತಾರೆ. ಹೂಗಳು ಅಲ್ಲಿ ಆ ಒಂದು ಅವರು ದೇವರ ಹೆಸರುಗಳನ್ನ ಅಂದ್ರೆ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳೋದಕ್ಕೂ ಹಿಂದೆ ಮುಂದೆ ನೋಡಲ್ಲ. ಅವರ ಟಾರ್ಗೆಟ್ ಏನಾಗಿರುತ್ತೆ ಅಂದ್ರೆ ನಿಮ್ಮ ಮೇಲೆ ಏನಾದ್ರೂ ಮಾಡಿಸ್ಬೇಕು, ನಿಮ್ಮನ್ನ ಕೆಳಗಡೆ ಹಾಕಿ ತುಳಿಬೇಕು, ನೀವು ಏನಾದ್ರೂ ಅವ್ರ ಮುಂದೆ ಬೆಳೆಯೋದನ್ನ ನೋಡಿದ್ರೆ ಅವ್ರಿಗೆ ಹೊಟ್ಟೆ ಕಿಚ್ಚಾಗತ್ತೆ. ಹಾಗಾಗಿ ಹೂಗಳನ್ನ ಕೊಟ್ಬಿಡ್ತಾರೆ ನಿಮಗೆ. ಹೂಗಳಲ್ಲಿ ಅದನ್ನ ಪುಡಿಯನ್ನ ಉದುರಿಸಿ ಆ ನೆಗೆಟಿವ್ ಎನರ್ಜಿದು ಕೊಟ್ಟು ಬಿಡ್ತಾರೆ. ಆ ದೇವಸ್ಥಾನಕ್ಕೆ ಹೋಗಿದ್ವಿ, ಇಲ್ಲಿ ಹೋಗಿದ್ವಿ, ತಗೊಳ್ಳಿ ಅಂತ. ಆ ಹೂವನ್ನ ಅಕಸ್ಮಾತ್ ಆಗಿ ನೀವೇನಾದ್ರೂ ತಗೊಂಡ್ರು ಆ ಕೆಟ್ಟ ಎನರ್ಜಿಯನ್ನ ನಿಮ್ಮ ಮೈ ಮೇಲೆ ಎಳ್ಕೋತೀರಾ, ಅವರಾಗಿ ಅದು ಅಟ್ಯಾಕ್ ಆಗುತ್ತೆ, ಮುಂದೆ ಅದು ನಿಮ್ಮನ್ನ ವೀಕ್ ಮಾಡ್ತಾ ಹೋಗುತ್ತೆ. ಅದೇ ರೀತಿ ಇನ್ನೊಂದೇನಪ್ಪಾ ಅಂತಂದ್ರೆ ಹುಷಾರಾಗಿರ್ಬೇಕು. ನಿಮ್ಮ ಬಟ್ಟೆಯಿಂದ ಎಳೆಗಳನ್ನ ತಗೋತಾರೆ, ಕೂದಲುಗಳನ್ನ ತಗೋತಾರೆ, ಅದೇ ರೀತಿ ಕಾಲ ಕೆಳಗಡೆ ಮಣ್ಣನ್ನ ತಗೋತಾರೆ. ಇದೆಲ್ಲವನ್ನ ತಗೊಂಡು ತಂತ್ರ ಪ್ರಯೋಗಗಳನ್ನ ಮಾಡ್ತಾರೆ. ಇದು ತುಂಬಾ ಹುಷಾರಾಗಿರ್ಬೇಕು. ಇನ್ನ ಏನಪ್ಪಾ ಅಂತಂದ್ರೆ ಇನ್ನೂ ಒಂದೇನು ಅಂತಂದ್ರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಮೇಲೆ ಅತೀ ಹೊಟ್ಟೆ ಕಿಚ್ಚಿರುವಂಥವ್ರು, ನೀವು ನಿಮ್ಮನ್ನು ಏನಾದ್ರೂ ಮಾಡಿ ತುಳಿಬೇಕು, ಹಾಳು ಮಾಡಬೇಕು, ನಿಮ್ಮ ಮೇಲೆ ಪ್ರಯೋಗ ಮಾಡಬೇಕು, ಏನಾದ್ರೂ ಮಾಡಿಸ್ಬೇಕು ಅನ್ನೋರು ಏನ್ ಮಾಡ್ತಾರೆ ಅಂತಂದ್ರೆ, ಮನೆ ಒಳಗಡೆ ಒಂದು ಅವರು ಡೈರೆಕ್ಟ್ ಬರಲ್ಲ, ನಿಮ್ಮ ಮ್ಯೂಚುವಲ್ ಫ್ರೆಂಡ್ಸ್ ಹತ್ರ ಕೊಟ್ಟು ಕಳಿಸ್ಬೋದು ಅಥವಾ ಅವರೇ ಬರ್ಬೋದು. ನಿಮ್ಮ ಮನೆಯಲ್ಲಿ ಏನಾದ್ರೂ ಅನ್ನ್ಯಾಚುರಲ್ ವಸ್ತುಗಳು ಕಂಡ್ರೆ ಇಮಿಡಿಯೇಟ್ಲಿ ಕ್ರಮ ತಗೋಬೇಕಾಗತ್ತೆ. ಯಾವುದು ಅಂತಂದ್ರೆ ಆ ಬೂದಿ ನೋಡಿ, ಸ್ಮಶಾನದಿಂದ ಬೂದಿಯನ್ನ ತಂದು ಮನೆ ಒಳಗಡೆ ಹಾಕುವಂಥದ್ದು. ಅದೇ ರೀತಿ ಇನ್ನ ಏನ್ ಮಾಡ್ತಾರೆ, ತಗಡು ತಂತ್ರ ಮಂತ್ರ ತಾಯತವನ್ನ ಮನೆ ಒಳಗಡೆ ಇಟ್ಟು ಹೋಗುವಂಥದ್ದು. ಇಂಥದ್ದೇನಾದ್ರೂ ಕಂಡ್ರೆ, ಯಾಕೆಂದ್ರೆ ನಿಮ್ಮ ಮನೆಯ ಸದಸ್ಯರಿಗೆ ಗೊತ್ತಿರುತ್ತೆ ಆ ವಸ್ತುಗಳು ಯಾವುದು ಏನು ಹೊರಗಡೆಯಿಂದ ಬಂದದ್ದು, ಎಲ್ಲರೂ ಕಂಡು ಹಿಡಿತಾರೆ. ಹಂಗಾಗಿ ಏನಾದ್ರೂ ಅನ್ಯಾಚುರಲ್ ವಸ್ತು ಕಂಡ್ರೆ ಇಮಿಡಿಯೇಟ್ಲಿ ಅದನ್ನ ಎಡಗಾಲ್ನಿಂದ ಒದ್ದು ಮನೆಯಿಂದ ಹೊರಗಡೆ ಹಾಕಿ, ಅದರ ಮೇಲೆ ಹಸುವಿನ ಬೆರಣಿ ಅಂತ ಹೇಳ್ತಾರೆ, ಅದನ್ನ ಕೈಯಿಂದ ತಟ್ಟುತ್ತಾರೆ. ಹಸುವಿನ ಸಗಣಿ ಇರುತ್ತೆ, ಅದರಿಂದ ತಟ್ಟಿ ಬೆರಣಿಯನ್ನ ಮಾಡ್ತಾರೆ. ಆ ಒಣಗಿದ ಬೆರಣಿಯನ್ನ ತಂದು ಅದರ ಮೇಲೆ ಹಾಕಿ ಸ್ವಲ್ಪ ನೀವೇನ್ ಮಾಡ್ಬೇಕು, ಹಸುವಿನ ಗಂಜಳ ಅಂತ ಹೇಳ್ತಾರೆ, ಗೋಮೂತ್ರ ಅಂತ ಹೇಳ್ತಾರೆ, ಅದ್ರ ಮೇಲೆ ಹಾಕಿ ಅದ್ರ ಮೇಲೆ ಸ್ವಲ್ಪ ಹುಲ್ಲನ್ನ ಹಾಕಿ ಅದನ್ನ ಇಮಿಡಿಯೇಟ್ಲಿ ಸುಟ್ಟು ಬಿಡಬೇಕು. ಈ ರೀತಿ ಮಾಡೋದ್ರಿಂದ ಅದ್ರ ಪರಿಣಾಮ ಧ್ವಂಸ ಆಗತ್ತೆ. ನೋಡಿ, ನಾಳಿನ ಸಂಚಿಕೆಯಲ್ಲಿ ವೀಕ್ಷಕರೇ, ಯಾವ್ದಾದ್ರೂ ವ್ಯಕ್ತಿಯ ಮೇಲೆ ಬೇರೆದವರು ಕೆಟ್ಟದ್ದನ್ನ ಮಾಡಿಸಿದ್ರೆ, ಅವ್ರು ನಾನು ಆಗ್ಲೇ ಹೇಳಿದೆ, ಊಟ ಸೇರಲ್ಲ ಅವರಿಗೆ. ನೀವು ಅವ್ರ ಮುಂದೆ ಮೃಷ್ಟಾನ್ನ ಇಟ್ಟರು ಅವರು ಊಟ ಮಾಡಲ್ಲ, ಯಾಕೋ ನನಗೆ ಹಸಿವಾಗ್ತಾ ಇಲ್ಲ, ಬೇಕಾದಷ್ಟು ಹಾಸ್ಪಿಟಲ್ ಸುತ್ತಾರೆ, ಬಾಡಿ ರಿಪೋರ್ಟ್ ಮಾತ್ರ ನಾರ್ಮಲ್ ಬರುತ್ತೆ, ಅದು ಒಳಗಡೆ ಅವ್ರನ್ನ ನೆಗೆಟಿವ್ ಎನರ್ಜಿ ಕೊರಿತಾ ಇರುತ್ತೆ. ಆ ನೆಗೆಟಿವ್ ಎನರ್ಜಿ ಒಳಗಡೆ ಹೋದಾಗ ನಮ್ಮ ದೇಹ ಪ್ರತಿರೋಧ ಒಡ್ಡುತ್ತೆ ಆ ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಹಾಕೋದಕ್ಕೆ. ಅವಾಗ ಏನಾಗುತ್ತೆ ಅಂದ್ರೆ ನಾಡಿ ಮಿಡಿತ ಜಾಸ್ತಿ ಆಗುತ್ತೆ, ನಾಡಿಯ ಬಡಿತ ಜಾಸ್ತಿ, ಪಲ್ಸ್ ರೇಟ್ ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗುತ್ತೆ, ಹೃದಯದ ಬಡಿತ ಜಾಸ್ತಿ ಆಗುತ್ತೆ, ಉಸಿರಾಟ ಜಾಸ್ತಿ ಆಗುತ್ತೆ. ಇಂಥದ್ದು ಕೆಲವೊಂದು ಸಿಂಪ್ಟಮ್ಸ್ ತೋರಿಸ್ತಾ ಇರುತ್ತೆ. ಆಮೇಲೆ ಕೆಟ್ಟ ಕೆಟ್ಟ ಕನಸುಗಳು ಬೀಳೋದು, ಇವೆಲ್ಲ ಸಿಂಪ್ಟಮ್ಸ್ ನಾನು ಹೇಳಿದ್ದೀನಿ. ಹಾಗಾದ್ರೆ ಯಾರಾದ್ರೂ ಏನಾದ್ರೂ ಮಾಡಿಸಿದ್ರೆ ಅಂತ ವ್ಯಕ್ತಿಗಳನ್ನ ಅದರಿಂದ ಹೊರಗಡೆ ಹೇಗೆ ತರಬೇಕು? ಖರ್ಚು ಮಾಡೋದು ಬೇಡ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಆ ತಂತ್ರ ಪ್ರಯೋಗಗಳನ್ನ ಮಾಡಿದ್ರೆ ಅವ್ರನ್ನ ಹೊರಗಡೆ ಹೇಗೆ ತರೋದು, ಮನೆಯ ರೆಮಿಡಿಗಳನ್ನ ಹೇಳ್ಕೊಡ್ತೀನಿ. ಮಿಸ್ ಮಾಡದೆ ನಾಳೆಯ ಸಂಚಿಕೆ ನೋಡಿ. ಇದರಿಂದ ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಒಳ್ಳೇದಾಗತ್ತೆ. ಯಾಕೆಂದ್ರೆ ಖರ್ಚು ಮಾಡೋದು ಬೇಡ, ಮನೆಯಲ್ಲೇ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಸದಸ್ಯರಿಗೆ ಯಾರಾದ್ರೂ ಬೇರೆಯವ್ರು ಮಾಡಿಸಿದ್ರೆ ಅಥವಾ ನಿಮ್ಮ ಮೇಲೆ ಕೆಟ್ಟದ್ದನ್ನು ಮಾಡಿಸಿದ್ರೆ ಆ ಒಂದು ಈಸಿ ರೆಮಿಡಿ ಮಾಡಿಕೊಂಡು ನೀವು ಅದರಿಂದ ಇಮ್ಮಿಡಿಯೇಟ್ ಆಗಿ ಹೊರಗಡೆ ಬರ್ಬೋದು. ಖರ್ಚು ಮಾಡೋದು ಬೇಡ, ಅದರಿಂದ ಹೊರಗಡೆನೂ ಬರ್ತೀರಾ, ಜೀವನದಲ್ಲಿ ನೀವು ಮತ್ತೆ ಮೊದಲಿನಂತೆ ಏಳಿಗೆ ಆಗಬಹುದು. ಈ ರೀತಿಯ ಅದ್ಭುತ ರಹಸ್ಯ ವಿಷಯಗಳನ್ನು ತಗೊಂಡು ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು ನೇರ ಪ್ರಸಾರದಲ್ಲಿ ಜೀತ್ ಮೀಡಿಯಾದಲ್ಲಿ ಒಂದು ಅದ್ಭುತವಾದಂಥ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಮಿಸ್ ಮಾಡದೆ ನಾಳೆ ಮತ್ತೆ ಹಾಜರಾಗಿ ಇನ್ನು ವಿಶೇಷ ರಹಸ್ಯ ಮಾಹಿತಿಗಳನ್ನ ಹೇಳ್ಕೊಡ್ತೀನಿ. ಕೆಟ್ಟದ್ದನ್ನ ಆಲ್ರೆಡಿ ಅವ್ರು ಕೆಟ್ಟದ್ದನ್ನ ಮಾಡಿಸ್ಬಿಟ್ಟಿರ್ತಾರೆ, ನಿಮಗೆ ನೆಗೆಟಿವ್ ಎನರ್ಜಿ ಬಿಟ್ಟು ಬಿಟ್ಟಿರ್ತಾರೆ. ಅದನ್ನ ಹೇಗೆ ತೆಗೆಯೋದು, ಅದರಿಂದ ಹೇಗೆ ಹೊರಗಡೆ ಬರೋದನ್ನ ರಹಸ್ಯವನ್ನ ನಾಳೆ ಹೇಳ್ಕೊಡ್ತೀನಿ. ಅದೇ ರೀತಿ ವೀಕ್ಷಕರೇ, ನಿಮ್ಮ ಆರೋಗ್ಯದ ದೃಷ್ಟಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನ ನಾವು ಆರಂಭ ಮಾಡಿದ್ದೀವಿ. ಗುರುಗಳೇ ಎಲ್ಲಿ ಸಿಗುತ್ತೆ, ಅದ್ರ ಬಗ್ಗೆ ಕೇಳಿಲ್ಲ ನೋಡಿಲ್ಲ ಅಂತೀರಾ, ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಟ್ಯಾಬ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಇವತ್ತು ಮಧ್ಯಾಹ್ನ ಕೂಡ ಸ್ಮಿತಾಸ್ ಕಿಚನ್ ಅವರು ಗದಗ ಬೆಟಗೇರಿ, ಉತ್ತರ ಕರ್ನಾಟಕದ ಗದಗ ಬೆಟಗೇರಿಯ ಫೇಮಸ್ ಫೇಮಸ್ ಬೆಟಗೇರಿ ಚಟ್ನಿಯ ರೆಸಿಪಿಯನ್ನ ಆ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದಾರೆ. ಈ ವಿಡಿಯೋ ನೋಡಿದ ತಕ್ಷಣ ಅದನ್ನು ನೋಡಿ, ಆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ. ಅದೇ ಅಲ್ಲದೆ ವೀಕ್ಷಕರೇ, ಶ್ರೀ ಕೃಷ್ಣ ಮಧುರಾಷ್ಟಕಂ ಎನ್ನುವ ಸ್ತೋತ್ರವನ್ನ ನಿಮಗೋಸ್ಕರ ಉಡುಗೊರೆಯಾಗಿ ನಾವು ಯುಗಾದಿಯ ದಿನ ನಿನ್ನೆ ಅಪ್ಲೋಡ್ ಮಾಡಿದ್ದೀವಿ, ಅದನ್ನು ಕೂಡ ಕೇಳಿ. ಶ್ರೀ ಕೃಷ್ಣ ಮಧುರಾಷ್ಟಕಂ ಸ್ತೋತ್ರವನ್ನ ಯಾರು ಕೇಳ್ತಾರೋ ಅವರ ಜೀವನದಲ್ಲಿ ಕಷ್ಟವೇ ಬರೋದಿಲ್ಲ, ಜೀವನದಲ್ಲಿ ಸಿಹಿ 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 ತುಂಬಿರುತ್ತೆ. ಬೆಟ್ಟದಂತ ಕಷ್ಟ ಎದುರುಗಡೆ ನಿಂತಿದ್ರು ಮಂಜಿನಂತೆ ಕರಗುತ್ತೆ. ಶ್ರೀಕೃಷ್ಣ ಮಧುರಾಷ್ಟಕಂ, ಜೀತ್ ಮೀಡಿಯಾ ಶ್ರೀಕೃಷ್ಣ ಮಧುರಾಷ್ಟಕಂ ಅಂತ ಟೈಪ್ ಮಾಡಿ ಬರುತ್ತೆ, ಅದನ್ನು ಕೇಳೋದಕ್ಕೆ ಮರಿಬೇಡಿ. ಹಾಗೆ ಗಜೇಂದ್ರ ಮೋಕ್ಷ ಸ್ತೋತ್ರ ಇದೆ, hanuman ಚಾಲೀಸ ಇದೆ, ನಮ್ಮ ಒಂದು ಜೀತ್ ಮೀಡಿಯಾದಲ್ಲಿ ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಭಕ್ತಿ ಗೀತೆಗಳದ್ದು ಕೇಳಿ ನಿಮ್ಮ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೊಡೆದೋಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ರಿಗೂ ಶೇರ್ ಮಾಡಿ, ಎಲ್ಲರ ಜೀವನದಲ್ಲಿ ಬೆಳಕಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಅದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.